ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಟಿ ನರಸೀಪುರದಿಂದ ಹತ್ತೊಂಬತ್ತು ಕಿಲೋಮೀಟ್ರ್ ದೂರದಲ್ಲಿರೋ ಮುಡುಕುತೊರೆ ಅಂತ ತುಂಬ ಚೆನ್ನಾಗಿರೋ ದೇವಸ್ಥಾನ. ಈಗ ನಾನು ಮುಡುಕ್ತೊರೆಯಲ್ಲಿದ್ದೀನಿ. ಇದು ಹೊಳೆದು ವ್ಯೂ ಇರೋದು ಕಾವೇರಿ.
ನೋಡಿ, ನಿನ್ನೆ ವಿಡಿಯೋದಲ್ಲಿ ನಾನು ಟಿ ನರಸೀಪುರ ತೋರಿಸಿದ್ದೆ. ಇವತ್ತು ಇದು ಮುಡುಕುತೊರೆ. ಅದ್ರ ನೆಕ್ಸ್ಟ್ ಡೇ ಒಂದೇ ದಿನ ಹೋಗಿದ್ದು ಪೂರ ಲೆಂತಿ ಆಗತ್ತೆ ಅಂತ ಮೂರು ವಿಡಿಯೋ ಮಾಡಿದ್ದೀನಿ. ಇದು ಮುಡುಕುತೊರೆ. ಅಲ್ಲಿ ಕಾಣಿಸುತ್ತಲ್ಲ ಅದು ಜಲಧಾಮ ರೆಸಾರ್ಟು. ಇಲ್ಲಿ ಮುಂದೆ ದೇವಸ್ಥಾನ ಇದೆ, ಇದನ್ನು ತೋರಿಸ್ತೀನಿ ಬನ್ನಿ. ನೋಡಿ, ಅಲ್ಲಿ ಪೂರ್ತಿ ಮೇಲೆ ಕಾಣಿಸ್ತಾ ಇದೆ ನಿಮಗೆ ದೇವಸ್ಥಾನ. ಈಗ ನಾನು ಅಲ್ಲಿ ಹೋಗಬೇಕು, ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ಬನ್ನಿ.
ನೋಡಿ, ಇವಾಗ ಮುಡುಕ್ತೊರೆಯಲ್ಲಿ ಜಾತ್ರೆ ನಡೀತಾ ಇದೆ. ನಾವು ಬಂದಿದ್ದು ಆರನೇ ತಾರೀಕು, ಎಂಟನೇ ತಾರೀಕೇನೋ ರಥೋತ್ಸವ ಇದೆ ಅಂತ ಹೇಳ್ತಾ ಇದ್ರು. ಇಲ್ಲಿ ದನಗಳ ಜಾತ್ರೆ ಎಲ್ಲ ಇರುತ್ತೆ.
ನೋಡಿ, ಇವಾಗ ಮೆಟ್ಲು ಹತ್ತುತ್ತಾ ಇದ್ದೀವಿ ನಾವು. ನೋಡಿ, ಇದು ತುಂಬ ಮೆಟ್ಲಿದೆ.
ಟೋಟಲು ನೂರ ಎಂಟು ಮೆಟ್ಲಿದೆ ಇಲ್ಲಿ.
ಆಲ್ರೆಡಿ ಗಾಡಿ ತಗೊಂಡು ಅರ್ಧ ಮೆಟ್ಲಿಂದ ಈ ಕಡೆ ಇಲ್ಲಿ ಪಾರ್ಕಿಂಗ್ ಒಂದಿದೆ, ಅಲ್ಲಿ ಬಂದಿದ್ದು. ಇದೆಲ್ಲ ಮೆಟ್ಲು ಹತ್ಕೊಂಡು ಬಂದಿಲ್ಲ, ಅರ್ಧ ಮೆಟ್ಲು ಹತ್ತಾ ಇರೋದು.
ನೋಡಿ, ಈಗ ನಾವು ಅರ್ಧ ದೇವಸ್ಥಾನದ ಮಧ್ಯದ ಭಾಗದಲ್ಲಿದ್ದೀವಿ. ಅಲ್ಲಿಂದ ವ್ಯೂ ನೋಡಿ, ಕಾವೇರಿ ನದಿದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗೇನು ನಾವು ಟಿ ನರಸೀಪುರದಿಂದ ನೋಡ್ತೀವಲ್ಲ, ಅಲ್ಲಿ ಕಾವೇರಿ ನದಿನೇ ಈ ಕಡೆ ಬಂದಿರೋದು. ಇದು ದೇವಸ್ಥಾನದ ಶಿಖರ. ಇಲ್ಲಿ ಕರ್ನಾಟಕದ ಶ್ರೀಶೈಲ ಅನ್ನೋಕ್ಕೆ ಕಾರಣ ಅಂತಂದರೆ ಮಲೆ ಮಹದೇಶ್ವರರು ಇಲ್ಲಿ ಬಂದು ನೆಲೆಸಿದ್ರಂತೆ. ಹಾಗಾಗಿ ಇಲ್ಲಿ ಮಲ್ಲಿಕಾರ್ಜುನ ಭ್ರಮರಾಂಬೆಯ ಪ್ರತಿಷ್ಠಾಪನೆ ಇರೋದು. ಹಾಗಾಗಿ ಇದನ್ನು ಶ್ರೀಶೈಲ, ಕರ್ನಾಟಕದ ಶ್ರೀಶೈಲ ಅಂತ ಕರೀತಾರೆ.
ಬನ್ನಿ ಹೋಗೋಣ ದೇವಸ್ಥಾನದೊಳಗಡೆ. ಇಲ್ಲಿ ನೋಡಿ, ಮತ್ತೆ ಕಾಲಭೈರವ ಸ್ವಾಮಿ ದೇವಸ್ಥಾನ ಇದೆ. ಇಲ್ಲಿ ಪಾದ ಇದೆ ನೋಡಿ ಆ ದೇವಸ್ಥಾನ. ಈಗ ಒಳಗಡೆ ಹೋಗೋಣ. ತುಂಬ ಸ್ಟೇಟ್ ಮೆಟ್ಲು, ಅವ್ರು ಹತ್ತಾ ಇದ್ದಾರೆ ನೋಡಿ. ನೋಡಿ, ಕೊನೆಗೂ ಬಂದ್ವಿ. ಸುಸ್ತಾಗೋಯ್ತು, ತುಂಬ ಸ್ಟೇಟ್ ಮೆಟ್ಲು. ಈಗ ಬನ್ನಿ ದೇವಸ್ಥಾನ ಒಳಗಡೆ. ಓ ನೋಡಿ, ದೇವಸ್ಥಾನ ಎಲ್ಲ ಹೊಸದು ಕಟ್ಟುತ್ತಾ ಇದ್ದಾರೆ, ಡೆಮಾಲಿಷ್ ಮಾಡಿದ್ದಾರೆ. ನಾವು ಹೋದ ಸರಿ ಬಂದಾಗ ಎಲ್ಲ ಇತ್ತು, ನಂಗೆ ಗೊತ್ತಿರಲಿಲ್ಲ. ಈಗ ಅಲ್ಲೇ ದೇವಸ್ಥಾನ ಹೊರಗಡೆ ಇಟ್ಟಿದ್ದಾರೆ ಅಲ್ಲಿ.
ನೋಡಿ, ಈಗ ನಾವು ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಅಲ್ಲಿ ಫೋಟೋ ವೀಡಿಯೋ ಮಾಲ ಮಾಡೋಕ್ಕೆ ಅಲವಿರಲಿಲ್ಲ.
ನೋಡಿ, ಇವಾಗ ದರ್ಶನ ಮುಗಿಸ್ಕೊಂಡು ಮೆಟ್ಲು ಇಳಿತಾ ಇದ್ದೀವಿ. ವ್ಯೂ ಹೇಗಿದೆ ನೋಡಿ, ವಾವ್, ತುಂಬ ಚೆನ್ನಾಗಿದೆ. ಹೇಗನ್ನಿಸ್ತು ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.